Hi friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಸೆಕೆಂಡ್ ಪಾರ್ಟ್ದು. ಫಸ್ಟ್ ಒನ್ ಪಾರ್ಟಲ್ಲಿ ನಾನು ಗ್ರೌಂಡ್ ಫ್ಲೋರ್ದು ನಾನು ವಿಡಿಯೋನ ಶೇರ್ ಮಾಡಿದ್ದೆ. ಈಗ ಫಸ್ಟ್ ಫ್ಲೋರ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ.
ಕೂಡ ಫ್ಲೋರಿಂಗ್ಗೆ ಈ ರೀತಿ ವೈಟು ಟೈಲ್ಸ್ನ ಹಾಕ್ಕೊಂಡಿದ್ದೀವಿ. ಅಲ್ಲಿ ಕಾಣಿಸ್ತಿರುವಂಥದ್ದು ಸ್ಟಡಿ ರೂಮು, ಇದು ಒಂದು ಮಾಸ್ಟರ್ ಬೆಡ್ರೂಮು. ನೋಡಿ, ವಾಲ್ಗೆ ಈ ರೀತಿ ಟೈಲ್ಸ್ ಹಾಕಿದ್ದೀವಿ. ಸೈಡಲ್ಲಿ ಒಂದೊಂದು ಸ್ವಲ್ಪ ವುಡ್ ಡಿಸೈನ್ ಮಾಡಿದ್ದಾರೆ. ಇದೊಂದು ರೀತಿ ಡೈಮಂಡ್ ಶೇಪಲ್ಲಿರುವಂಥ ಒಂದು ಡಿಸೈನು. ಸ್ಟಾರ್ಟಿಂಗ್ ಕಲರ್ ನೋಡಿದಾಗ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಅದು ಗೋಡೆ ಫಿಕ್ಸ್ ಮಾಡಾದ್ಮೇಲೆ ಅದರ ಲುಕ್ಕೇ ಒಂದು ರೀತಿ ಡಿಫ್ರೆಂಟಾಗಿ ಕಾಣ್ಸೋಕ್ಕೆ ಶುರು ಆಯಿತು. ಇನ್ನು ಕ್ಲೀನಿಂಗ್ ಎಲ್ಲ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಮೇಲ್ಗಡೆ ಗಾಳಿ ಬೆಳಕಿಗೆ ಅಂದ್ಬಿಟ್ಟು ಗ್ಲಾಸ್ ಹಾಕೋದಕ್ಕೆ ಈ ರೀತಿ ಡಿಸೈನ್ ಮಾಡಿದ ರೀತಿ ಈ ಥರ ಅದನ್ನು ಕ್ಲೋಸ್ ಮಾಡಿದ್ದೀವಿ. ಈಗ ನೆಕ್ಸ್ಟ್ ಪೇಂಟ್ ಮಾಡಿದ್ರ ಮೇಲೆ ಗ್ಲಾಸ್ ಹಾಕ್ತಾರೆ. ಫಸ್ಟ್ ಬನ್ನಿ, ಇವಾಗ ನಾನು ನಿಮಗೆ ಫಸ್ಟು ಸ್ಟಡಿ ರೂಮ್ನ ತೋರಿಸ್ತೀನಿ. ಸ್ಟಡಿ ರೂಮ್ ತೋರಿಸೋದಕ್ಕೂ ಮುಂಚೆ ನೋಡಿ, ಇಲ್ಲೊಂದು ವಿಂಡೋ, ಈ ಕಡೆ ಲಾಸ್ಟು ಫ್ಲೋರ್ಗೆ ಹೋಗೋದಕ್ಕೆ ಸ್ಟೆಪ್ಸು. ಇದೊಂದು ಲಿವಿಂಗು, ಚಿಕ್ಕದಾಗಿ ಒಂದು ಲಿವಿಂಗ್ ಆಗುತ್ತೆ ಇಲ್ಲಿ. ಒಂದು ತ್ರೀ ಸೀಟ್ ಒಂದು ಸೋಫಾ ಹಾಕ್ಬೋದು, ಇಲ್ಲ ಅಂತಂದರೆ ಒಂದು ಕಾಟ್ ಏನಾದರೂ ಹಾಕ್ಕೊಳ್ಬೋದು. ಈಗ ಬನ್ನಿ ಸ್ಟಡಿ ರೂಮ್ ತೋರಿಸ್ತೀನಿ. ನಾನು ಲೈವ್ ವಾಯ್ಸಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಇನ್ನೂ ಕೆಲಸಗಳು ಕಂಪ್ಲೀಟ್ ಆಗಿಲ್ಲ. ಒಂದಷ್ಟು ಬೇರೆ ಯಾರಿಗಾದರೂ ಈ ಥರ ಆಫೀಸ್ ರೂಮು ಈ ಥರ ಮಾಡ್ಕೊಳ್ಳೋರಿಗೂ ಒಂದು ಅಂದಾಜು ಸಿಗುತ್ತೆ ಅಂತ ಅಷ್ಟೇ. ಇದು ಟೇಬಲ್ಲು, ಕಂಪ್ಯೂಟರು ಸಿಸ್ಟಮ್ ಎಲ್ಲನೂ ಇಟ್ಕೊಳ್ಳೋದಕ್ಕೆ ಈ ರೀತಿ ಟೇಬಲ್ ಮಾಡಿದ್ದಾರೆ. ಇದು ಫುಲ್ಲು ಸ್ವಲ್ಪ ಕಾಫಿ ಪುಡಿ ಕಲರ್ ಬರುತ್ತಲ್ಲ ಅದು, ಡಾರ್ಕ್ ಮೆರೂನ್ ಬರುತ್ತಲ್ಲ ಆ ಕಲರು. ಇಲ್ಲಿ ನೋಡಿ, ಇಲ್ಲಿ ಮಧ್ಯದಲ್ಲಿ ವೈಟು ಮರೂನ್ ಎರಡೂ ಮಿಕ್ಸಲ್ಲಿ ಹಾಕೋರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವಕ್ಕೆ ಈಗ ಇದಕ್ಕೆ ಡೋರ್ ಬರುತ್ತೆ, ಡೋರ್ ಬರುತ್ತೆ ಇದಕ್ಕೆ. ಇಲ್ಲೇ ಸ್ಟಡಿ ರೂಮಲ್ಲಿ ಹಿಂದೆಗಡೆನೆ ಒಂದು ಚಿಕ್ಕದಾಗಿ ಸಿಟೌಟ್ ಮಾಡ್ಕೊಂಡಿದ್ದೀವಿ. ಇಡೀ ಬಿಲ್ಡಿಂಗ್ಗೆ ಸಿಟೌಟು ಇದು ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಹಿಂದೆ ಫುಲ್ಲು ಗದ್ದೆ, ಅಂದರೆ ಈಗ ಜೋಳ ಹಾಕಿದ್ದಾರೆ ಸದ್ಯಕ್ಕೆ ಇವಾಗ. ಇಲ್ಲಿ ಪಕ್ಕದಲ್ಲೇ ತೆಂಗಿನ ಮರ ಇದೆ, ತೆಂಗಿನ ಮರದ ಗರಿ ಎಲ್ಲ ಒಳಗಡೆ ಬಂದ್ಬಿಟ್ಟಿದೆ ನೋಡಿ, ಹೀಗೆ ಕೈಗೆ ಇಟ್ಕತ್ತೆ ಆ ಥರ ತೆಂಗು. ಇಲ್ಲಿ ಈ ರೀತಿ ಸಿಟೌಟ್ಗೆ ಈ ರೀತಿ ಸ್ಪೇಸ್ ಕೊಟ್ಟು ಈ ರೀತಿ ಮಾಡಿಸ್ಕೊಂಡಿದ್ದೀವಿ. ಅಂದರೆ ಇಲ್ಲಿ ಕೆಳಗಡೆ ಯುಟಿಲಿಟಿ ಜಾಗ ಏನು ಬರುತ್ತೆ ಅದನ್ನು ಇಲ್ಲಿ ಫುಲ್ ಕ್ಲೋಸ್ ಮಾಡೋಕ್ಕೆ ಹೇಳಿದ್ರು, ಬಟ್ ನಾವು ಬೇಡ ಹಿಂಗಿರಲಿ ಅಂತೇಳಿ ಇದ್ರ ಮೇಲೆ ಒಂದು ಗ್ರಾನೈಟ್ ಪೀಸ್ನ ಹಾಕಿದ್ರೆ ಅಕಸ್ಮಾತ್ ಯಾರಾದರೂ ಕ್ಲೈಂಟ್ಸ್ ಯಾರಾದರೂ ಮನೆಗೆ ಬಂದರೆ ನಮ್ಮ ಮನೆಯವ್ರನ್ನ ನೋಡೋದಕ್ಕೆ, ಮತ್ತು ಅವ್ರ ಫ್ರೆಂಡ್ಸು ಮಕ್ಕಳು ಯಾರಾದರೂ ಕೂಡ ಇಲ್ಲಿ ಕೂತ್ಕೊಂಡು ಟೀ ಕಾಫಿನ ಕುಡಿಬೋದು. ಹಾಗೆ ಇಲ್ಲಿ ಈ ಕಡೆಗೆ ಹೋಗೋದಕ್ಕೆ ಈ ರೀತಿ ಒಂದು ಡೋರ್ ಥರ ಮಾಡಿಸ್ಕೊಂಡಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ಆ ಕಡೆ ಕ್ಲೀನ್ ಮಾಡೋದಕ್ಕೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೆ. ಹಿಂಗೆ ಒಂದು ಫುಲ್ಲು ಇಲ್ಲಿಂದ ಕ್ಲೋಸ್ ಮಾಡೋದು ಬೇಡ, ಕಿಟಕಿಗಳೇನಾದರೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಮತ್ತು ಆ ಕಡೆ ಹೋಗೋದಕ್ಕಿರಲಿ ಅಂತೇಳಿ ಈ ರೀತಿ ಮಾಡಿಸಿ. ಹಾಂ, ಗರಿ ಮುಚ್ಕೊಬಿಟ್ಟಿದೆ, ಅದು ಡೋರ್ ಪೂರ್ತಿ ಕಾಣಿಸ್ತಾ ಇಲ್ಲ. ಇದು ಈ ಡಿಸೈನು ಒಳಗಡೆ ಬರುತ್ತೆ, ಹೊರಗಡೆಗೆ ಪ್ಲೈನ್ ಇರುತ್ತೆ. ಹಾಗಾಗಿ ಇದಿಷ್ಟು ಸ್ಟಡಿ ರೂಮು ಮತ್ತು ಬಾಲ್ಕನಿ. ನೋಡಿ ಹಿಂಗಿಂದ ನೋಡಿದ್ರೆ ಹಿಂಗೆ ಕಾಣಿಸುತ್ತೆ ಹಿಂಗೆ. ನಮ್ಮ ಮನೆಯವರು ಆಫೀಸು ಮಾಡ್ಕೊಳ್ಬೋದು, ಜೊತೆಗೆ ಮಕ್ಕಳಿಗೆ ಒಂದು ಸ್ಟಡಿ ರೂಮು ಆಗುತ್ತೆ. ಹಾಗಾಗಿ ಈಗ ನೆಕ್ಸ್ಟು ಬನ್ನಿ ನಮ್ಮ ರೂಮ್ ತೋರಿಸ್ತೀನಿ. ಆಲ್ಮೋಸ್ಟ್ ನಮ್ಮ ಮನೇಲಿ ಹೆಂಗಿದೆಯಪ್ಪ ಅಂತಂದರೆ ಸ್ಕ್ರೀನ್ಗಳು ಹಾಕುವಂಥ ಅವಶ್ಯಕತೆಯೇ ಇಲ್ಲ, ಹಂಗೆ ಎಲ್ಲದಕ್ಕೂ ಫುಲ್ಲು ಸ್ಕ್ರೀನ್ಗೆ ಆಪ್ಷನೇ ಇಲ್ದಂಗೆ ಆ ರೀತಿ ವಿಂಡೋಸ್ಗಳು ಕೊಟ್ಟಿದ್ದಾರೆ. ಗಾಳಿ ಬೆಳಕೆಲ್ಲ ಮಾತ್ರ ಮಸ್ತು. ನೋಡಿ ಇದು ಬೆಡ್ರೂಮು. ಬೆಡ್ರೂಮಲ್ಲಿ ಹಿಂದೆಗಡೆ ಏನು ಬೆಡ್ ಹಿಂದೆ ಡಿಸೈನ್ ಬರುತ್ತಲ್ವ, ಆ ಥರದಕ್ಕೆ ಇಷ್ಟು ಮಾಡಿದ್ದಾರೆ. ಇನ್ನೂ ಅದಕ್ಕೆ ಪೂರ್ತಿ ಡಿಸೈನ್ ಎಲ್ಲ ಮಾಡಬೇಕು. ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಆಲ್ರೆಡಿ ಕಾಟ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಇದಕ್ಕೀಗ. ಈ ಕಡೆ ಪಕ್ಕದಲ್ಲೂ ಒಂದು ವಿಂಡೋ ಇಟ್ಟಿದ್ದಾರೆ ಉದ್ದುದು. ಜೊತೆಗೆ ಅಲ್ಲಿ ಮೇಲ್ಗಡೆ ಎ ಸಿಗೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಅಲ್ಲಿ ಎ ಸಿ ಹಾಕೊಳ್ಳೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಹಾಗಾಗಿ ಅಲ್ಲೊಂದು ಎಲ್ ಶೇಪಲ್ಲಿ ಒಂದು ಕಿಟಿ ಕಿಟಕಿನ ಕೊಟ್ಟಾರೆ ನೋಡಿ.
ಹಾಗೆ ಇದು ಬಂದು ವಾರ್ಡ್ರೋಬು ಲೈಟ್ ಬ್ಲೂ, ಲೈಟ್ ಬ್ಲೂಗೆ ಈ ಥರ ಒಂದು ಮೆರೂನ್ ಕಲರು, ಅಂದರೆ ಲೈಟ್ ಮೆರೂನ್ ಕಲರು ಈ ಥರ ಡಿಸೈನಲ್ಲಿ ನಮಗೆ ವಾರ್ಡ್ರೋಬ್ ಕೊಟ್ಟಿರೋದು. ವಾರ್ಡ್ರೋಬ್ ಅಂತೂ ಎಷ್ಟು ಸ್ಪೇಸಿಯಸ್ ಆಗಿದ್ದಾವೆ ಅಂದರೆ ಅಷ್ಟು ಸ್ಟೋರೇಜ್ ಮಾಡ್ಕೋಬೋದು ಬಟ್ಟೆಗಳು ರಾಶಿ ರಾಶಿ. ಇದು ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ, ಗೋಡೆ ಸೈಡ್ಗೆ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿರೋಂಥದ್ದು. ಹಾಗೆ ಇಲ್ಲಿ ನೋಡಿ, ಇದು ಪಿ ಒ ಪಿ. ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಪಿ ಒ ಪಿ ತುಂಬ ಸಿಂಪಲ್ಲಾಗಿ ಪಿ ಒ ಪಿ ಮಾಡ್ಕೊಂಡಿರೋದು. ಅಂದರೆ ಇದು ತುಂಬ ಚೆನ್ನಾಗಿ ಸ್ವಲ್ಪ ಸ್ಪೇಸಿಯಸ್ ಆಗಿ ಇದು ರೂಮ್ ಇರೋದ್ರಿಂದ ತುಂಬ ಚೆನ್ನಾಗಿದ್ದಾರೆ. ಇದಿಷ್ಟು ನಮ್ಮ ಮಾಸ್ಟರ್ ಬೆಡ್ರೂಮು. ನೋಡಿ, ಕಾಟು ಸುಮಾರಿಲ್ಲ ಅಂದರೆ ಒಂದು ಮೂರ್ನಾಲ್ಕು ಜನ ಮಲಗ್ಬೋದು, ಅಷ್ಟು ದೊಡ್ಡದಿದೆ ಕಾಟು. ಫ್ಲೋರಿಂಗ್ಗೆ ಇದಕ್ಕೆ ವೈಟು ಟೈಲ್ಸ್ನೇ ಹಾಕಿದ್ದೀವಿ. ಇದು ನೋಡಿ ನಮ್ದು ಇನ್ನೊಂದು ಈ ಮನೆಯಲ್ಲಿ ಅಂತ ಅಂದರೆ ಎರಡು ರೂಮ್ಗೆ ಒಂದೇ ಟಾಯ್ಲೆಟ್ ಮಾಡಿಸ್ಕೊಂಡಿದ್ದೀವಿ ನಾವು ಪ್ಲ್ಯಾನ್ ಮಾಡಿ. ಇಲ್ಲಿ ನೋಡ್ಬೋದು ಟಾಯ್ಲೆಟು ಇದಕ್ಕೆ ಈ ಥರ ಸ್ಟಾರ್ ಡಿಸೈನಲ್ಲಿ, ಅಂದರೆ ಏನು ಹೇಳ್ತಾರೆ ಡೈಮಂಡ್ ಶೇಪಲ್ಲಿ ಮಿಕ್ಸ್ ಕಲರಲ್ಲಿ ಈ ರೀತಿ ಗೋಡೆಗೆ ವಾಲ್ ಟೈಲ್ಸ್ನ ಹಾಕಿಸ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಇಲ್ಲೊಂದು ಗಾಳಿ ಬೆಳಕಿಗೆ ವಿಂಡೋ ಜೊತೆಗೆ ಇದಕ್ಕೆ ವೆಟ್ ಆ್ಯಂಡ್ ಡ್ರೈ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ವಿ. ಸ್ವಲ್ಪ ಇದು ಈ ಟಾಯ್ಲೆಟ್ ಬಂದು ವಿಶಾಲವಾಗಿದೆ, ಹಂಗಾಗಿ ವೆಟ್ ಆ್ಯಂಡ್ ಡ್ರೈ ಎರಡು ಮಾಡಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆ ಕಡೆಯಿಂದ ಬಂದರೆ ಮಕ್ಕಳ ರೂಮಿಂದನೂ ಕೂಡ ಒಳಗಡೆ ಬರ್ಬೋದು. ಇದು ನನ್ನ ಮಗಳ ರೂಮು. ಆ ಕಡೆಯಿಂದನೂ ಈ ಟಾಯ್ಲೆಟ್ಗೆ ಎಂಟ್ರಿ ಬರ್ಬೋದು. ನೋಡಿ, ಒಟ್ಟು ಇದು ಮಾಸ್ಟರ್ ಬೆಡ್ರೂಮ್ ಈ ಥರ ಬರುತ್ತೆ ಸ್ನೇಹಿತರೆ. ಈಗ ಈ ರೂಮ್ ಆಯಿತು. ಈಗ ನೆಕ್ಸ್ಟು ನನ್ನ ಮಗಳ ರೂಮ್ ತೋರಿಸ್ತೀನಿ ಬನ್ನಿ. ನಮಗಂತೂ ಸುಸ್ತೊಡೆದೋಗಿದೆ. ಸ್ಟಾರ್ಟಿಂಗಲ್ಲಿ ಸಿಕ್ಕಾಪಟ್ಟೆ ಹುಮ್ಮಸ್ಸಿತ್ತು, ಖುಷಿ ಮನೆ ಕಟ್ತಾಯಿದ್ದೀವಿ ಅಂತ. ಆದರೆ ಕಟ್ತಾ ಕಟ್ತಾ ಗೊತ್ತಾಗ್ತಿದೆ ನಮಗೆ ಕತೆ ಹೆಂಗಾಗ್ತಿದೆ ಅಂತ. ಈ ರೂಮಲ್ಲಂತೂ ಗಾಳಿ ಬೆಳಕಂತೂ ಕೇಳಲೇಬೇಡಿ, ಅಷ್ಟು ಚೆನ್ನಾಗಿ ಇದೆ ಗಾಳಿ ಬೆಳಕು. ರೂಮಿಂದ ಒಳಗೆ ಬರ್ತಿದ್ದಂಗೆ ದೊಡ್ಡದಾಗಿ ಒಂದು ಎಲ್ ಶೇಪಲ್ಲಿ ವಿಂಡೋ. ಹೊರಗಡೆ ವ್ಯೂ ಅಂತೂ ಎಷ್ಟು ಮಸ್ತಿದೆ ಗೊತ್ತಾ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡ್ಬೋದು, ಅದು ಮುಂದೆಗಡೆ ಪೆಟ್ರೋಮ್ಯಾಕ್ಸ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಮರಗಳನ್ನ ಕಟ್ಟಿದ್ದಾರೆ. ಇದು ನೋಡಿ, ಇದು ಕಾಟ್ ಹಿಂದೆಗಡೆ ಇರುವಂಥ ಡಿಸೈನ್, ಸಿಂಪಲ್ ಡಿಸೈನೇ, ತುಂಬ ಚೆನ್ನಾಗಿ ಬಂದಿದೆ. ನಾನು ಕೊನೆಯ ಲಾಸ್ಟಲ್ಲಿ ನಿಮಗೆ ರೂಮ್ಗಳು ಮತ್ತು ಅಡುಗೆ ಮನೆದೆಲ್ಲ ಯಾವ ರೀತಿ ಫೈನಲ್ ಬರುತ್ತೆ ಅಂತೇಳಿ ಫೋಟೋನು ಕೂಡ ಶೇರ್ ಮಾಡ್ತೀನಿ.
ಇಲ್ಲಿ ನೋಡಿ, ಇದು ವಾರ್ಡ್ರೂಬ್ಸ್ಗಳು. ವಾರ್ಡ್ರೂಬ್ಸು ಪಿಂಕು ಮತ್ತು ವೈಟು ಮಿಕ್ಸಲ್ಲಿ ಮಾಡಿಸ್ಕೊಂಡಿದ್ದಾಳೆ ನನ್ನ ಮಗಳು. ಇದು ಆಲ್ಮೋಸ್ಟು ಸೇಮ್ ಕೆಳಗಡೆ ಫ್ಲೋರಲ್ಲಿ ಏನಿದೆಯೋ ಅದೇ ಕಲರ್ ಇತ್ತು, ವುಡ್ ಕಲರು. ವುಡ್ ಕಲರ್ ಬೇಡ ಅಂತೇಳಿ ಅವಳು ಈ ಥರ ಕೇಳಿ ಇಂಜಿನಿಯರ್ ಹತ್ರ ಮಾತಾಡಿ ಈ ಥರದ್ದೊಂದು ಡಿಸೈನ್ನ ಮಾಡಿಸ್ಕೊಂಡಿದ್ದಾಳೆ. ಕಲರ್ಸ್ಗಳೆಲ್ಲ ಹೆಂಗಿದ್ದಾವೆ ಅಂತ ನನಗೆ ಕಮೆಂಟ್ ಮಾಡಿ. ಈ ಥರ ಒಂದು ವಿಡಿಯೋಗಳು ತುಂಬ ಜನ ಮನೆ ಕಟ್ಟೋಂಥವ್ರಿಗೆ ಹೆಲ್ಪ್ ಆಗ್ಬೋದು. ಇಲ್ಲಿ ನೋಡಿ, ಇದು ಡ್ರೆಸ್ಸಿಂಗ್ ಟೇಬಲ್ಲು. ಅವಳು ಕ್ಲಾಸಿಕಲ್ ಡ್ಯಾನ್ಸ್ಗೆ ಹೋಗ್ತಿದ್ಲು, ಈಗ ಸ್ವಲ್ಪ ಎಜುಕೇಷನ್ ಪರ್ಪಸ್ ಮೇಲೆ ಸ್ಟಾಪ್ ಮಾಡಿದಾಳೆ. ಮತ್ತೆ ಕಂಟಿನ್ಯೂ ಮಾಡ್ತೀನಿ ಅಂತಂದರೆ ಅವಳು ಕೂಡ ಒಂದಷ್ಟು ಅವಳ ಮೇಕಪ್ ಥಿಂಗ್ಸ್ ಎಲ್ಲನೂ ಇಟ್ಕೊಳ್ಳೋದಕ್ಕೆ ಸ್ಟೋರೇಜು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪಕ್ಕದಲ್ಲಿ ಮೇಯ್ನ್ ರೋಡ್ ಇರೋದ್ರಿಂದ ಒಂದು ಸ್ವಲ್ಪ ವೆಹಿಕಲ್ ಸೌಂಡ್ ಆಗ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ನೋಡಿ, ಆಗಲೇ ನಾನು ಆ ಕಡೆ ಮಾಸ್ಟರ್ ಬೆಡ್ರೂಮಿಂದ ತೋರಿಸ್ದೆ ನಿಮಗೆ, ಈ ಕಡೆಯಿಂದನೂ ಕೂಡ ಹೋಗ್ಬೋದು. ಹಾಗೆ ಅಲ್ಲಿ ಕಾಣ್ತಿರುವಂಥ ಡೋರ್ ಬಂದು ಬಾಲ್ಕನಿಗೆ ಹೋಗ್ಬೋದು. ಅಲ್ಲಿ ಬಾಲ್ಕನಿನೂ ಕೂಡ ಅಂದರೆ ಓಪನ್ ಮಾಡೋಕ್ಕಾಗೋದಿಲ್ಲ, ಹಿಂದೆಗಡೆ ಅಲ್ಲಿ ಫುಲ್ಲು ಮರಗಳು ಕಟ್ಬಿಟ್ಟಿದ್ದಾರೆ, ಅದು ಮೇಲ್ಗಡೆ ಪೆಟ್ರೋಮ್ಯಾಕ್ಸೆಲ್ಲ ಹಾಕೋದಕ್ಕೆ. ಗೋಡೆಯಲ್ಲಿ ಆ ರೀತಿ ವುಡ್ಡಲ್ಲಿ ಡಿಸೈನ್ ಮಾಡಿದ್ದಾರೆ, ನೋಡ್ಬೋದು. ಹಂಗೆ ಇಲ್ಲಿ P O P design, P O ಪಿನೂ ಕೂಡ ಅಷ್ಟೇ, ಒಂದು ಸ್ವಲ್ಪ ಹಾಗೆ ಸಿಂಪಲಾಗಿರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದ್ದಾರೆ ಸ್ನೇಹಿತರೆ. ಇದಿಷ್ಟು ಮೇಲ್ಗಡೆ ಇರುವಂಥ ರೂಮು ಮತ್ತು ಚಿಕ್ಕದಾಗೊಂದು ಲಿವಿಂಗು. ಬನ್ನಿ, ಇವಾಗ ಲಾಸ್ಟಲ್ಲಿ ಒಂದು ರೂಮ್ ಇದೆ, ಆ ರೂಮ್ನ ತೋರಿಸ್ತೀನಿ ನಿಮಗೆ. ಸುಮಾರು ಇಲ್ಲಿ ನಮ್ಮ ಮನೇಲಿ ನಲವತ್ತ ಮೂರು ಮೆಟ್ಲುಗಳಿದ್ದಾವೆ, ನಲವತ್ತ್ಮೂರು ಮೆಟ್ಲು ನೋಡಿ. ಅಪ್ಪ ಬಂದವರೆಲ್ಲ ಅದೇ ಹೇಳ್ತಿರ್ತಾರೆ, ಹತ್ತಿ ಇಳಿದು ನೀನೇನಾದರೂ ಎಕ್ಸಸೈಸ್ ಮಾಡೋಂಥ ಅವಶ್ಯಕತೆಯೇ ಇಲ್ಲ, ಬೇಗ ಸಣ್ಣ ಆಗ್ಬೋದು ನೀನು ಅಂತಾರೆ. ಇದು ನೋಡಿ, ಇದೊಂದು ರೂಮು. ಇದಕ್ಕಿನ್ನೂ ವುಡ್ ವರ್ಕು ಇದೆಲ್ಲ ಏನೂ ಮಾಡಿಲ್ಲ, ಇದಕ್ಕೆ ಸಿಂಪಲಾಗಿ ಮಾಡ್ಸೋಣ ಅಂತ, ಜಾಸ್ತಿ ಏನು ಬೇಡ ಅಂತ. ಇದಕ್ಕೊಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ. ಅವರು ಇಂಟೀರಿಯರ್ ಅವರು ಒಳಗಡೆ ಅವ್ರ ಐಟಮ್ಸ್ಗಳನ್ನೆಲ್ಲನೂ ಇಟ್ಕೊಂಡಿದ್ದಾರೆ. ನಾನು ಬಾತ್ರೂಮು ವಾಲ್ಗೆ ಈ ರೀತಿ ಗ್ರೇ ಕಲರು ಬ್ಲ್ಯಾಕ್ ಮಿಕ್ಸಲ್ಲಿ ರೈಲಿಂಗ್ಸ್ ಇರೋಂಥದ್ದು ಟೈಲ್ಸು ನೋಡಿ ಈ ಥರ ಹಾಕ್ಸಿದ್ದೀನಿ. ಇಲ್ಲಿಗೊಂದು ವಿಂಡೋ ಇದೆ ದೊಡ್ಡದು ಎಲ್ ಶೇಪಲ್ಲಿ. ಇಲ್ಲಿ ನಿಂತು ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಕಾಣಿಸುತ್ತೆ, ಹೊರಗಡೆ ಎಲ್ಲ ಓಡಾಡೋರೆಲ್ಲರೂ ಕಾಣಿಸ್ತಾರೆ. ಬನ್ನಿ, ಇದು ನೋಡಿ, ಅದೇ ಹೇಳಿದೆ, ಇಲ್ಲೇನು ಪೂರ್ತಿ ಇನ್ನೂ ಕೂಡ ವುಡ್ ವರ್ಕು ಇದೆಲ್ಲ ಏನೂ ಮಾಡಿಲ್ಲ. ಹಾಗಾಗಿ ಲಾಸ್ಟು ನನ್ನ ಫೇವ್ರೆಟ್ ಪ್ಲೇಸು ಗಾರ್ಡನಿಂಗ್, ತಾರಸಿ ತೋಟ. ನಮ್ಮಮ್ಮ ಬಂದಿದ್ರು ಇವಾಗ ನೀರು ಹಾಕೋಕ್ಕೆ, ಫುಲ್ಲೆಲ್ಲ ಕ್ಲೋಸ್ ಮಾಡ್ಕೊಂಡು ಹೊರ್ಟೋಗವ್ರೆ. ಇಲ್ಲಿ ನೋಡಿ, ಇದಕ್ಕೆ ಈ ರೀತಿ ಸೇಫ್ಟಿ ಪರ್ಪಸ್ಗೆ ಈ ಥರ ಕಬ್ಬಣದಲ್ಲಿ ಡೋರ್ ಹಾಕ್ಸಿದ್ದೀವಿ. ಇದು ಕೆಳಗಡೆ ತೋರಿಸಿದ್ನಲ್ವ ನಾನು, ಅದೇ ಇಲ್ಲಿ ಮೇಲೆ ಫುಲ್ಲು ಗ್ಲಾಸ್ ಹಾಕ್ತಾರೆ, ಸೊ ಅದಕ್ಕೆ ಮಳೆ ನೀರು ಬೀಳುತ್ತೆ ಅಂತ ಹಿಂಗೆ ಟಾರ್ಪಲ್ ಹಾಕಿದ್ದೀವಿ. ಇದು ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ, ಏನಾದರೂ ಫಂಕ್ಷನ್ ಮಾಡೋದಕ್ಕೆ ಮಾಡಿಕೊಂಡಾಗ ಇಲ್ಲಿ ಅಡುಗೆ ಏನಾದ್ರೂ ಮಾಡ್ಕೊಳ್ಬೋದು ನಾವು. ಆ ಒಂದು ಪರ್ಪಸ್ಗೆ ಪ್ಲ್ಯಾನ್ ಮಾಡಿ ನಾನು ಇಲ್ಲಿ ಸಿಲಿಂಡ್ರ್ ಏನಾದರೂ ಕನೆಕ್ಟ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಇದನ್ನು ಬಿಡಿಸಿದ್ದೀನಿ. ಗ್ಯಾಸ್ ಸಿಲಿಂಡ್ರ್ ಫಿಕ್ಸ್ ಮಾಡ್ಕೊಳ್ಳೋದಕ್ಕೆ ಪೈಪ್ ಕೂಡ ಬಿಟ್ಟಿದ್ದೀನಿ ಇಲ್ಲಿ. ಇದು ಈ ಕಡೆ ಚಿಕ್ಕದಾಗಿ ಹೊರಗಡೆ ಬಾಲ್ಕನಿ ಇದು, ಹೋಗ್ಬೋದು. ಇದೆಲ್ಲ ಇನ್ನೂ ನೀಟಾಗಿ ಕ್ಲೀನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಆಲ್ಮೋಸ್ಟ್ ಇನ್ನೊಂದು ತರ್ಟಿ ಪರ್ಸೆಂಟ್ ಕೆಲಸ ಇದೆ ಅಷ್ಟೇ. ಇಲ್ಲಿ ನೋಡಿ, ಇದಿಷ್ಟು ಗಾರ್ಡನ್ ಇದು. ಖುಷಿ ಆಗುತ್ತೆ ನನಗೆ, ಎಷ್ಟು ಚೆನ್ನಾಗಿ ಎಲ್ಲದರಲ್ಲೂ ಹೂವು ಹಣ್ಣುಗಳು ಬಿಡ್ತಿದ್ದಾವೆ ಗೊತ್ತಾ. ನೋಡಿ, ಎಲ್ಲದರಲ್ಲೂ ಎಲ್ಲದರಲ್ಲೂ ಜೊತೆಗೆ ಪಾಟ್ಗಳು ಇಟ್ಕೊಳ್ಳೋದಕ್ಕೆ ಈ ರೀತಿ ಸ್ಟೆಪ್ ಮಾಡಿಸಿದ್ದೀನಿ ನೋಡಿ. ವಿಡಿಯೋ ತುಂಬಾ ಲೆಂತಿ ಆಗಿಬಿಡುತ್ತೆ, ಹಂಗಾಗಿ ನಾನೀಗ ಸದ್ಯಕ್ಕೆ ಓವರಾಲ್ ನೋಡಿ ಡ್ರಮ್ಮಲ್ಲೆಲ್ಲ ಗಿಡಗಳು ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಇನ್ನೊಂದು ಎರಡು ಮೂರು ಸೆಕೆಂಡ್ ಅಲ್ವಾ, ಅದನ್ನು ಮೇಲ್ಗಡೆ ಇರೋದನ್ನು ನೋಡಿಬಿಡಿ. ಇಲ್ಲಿ ಬಟ್ಟೆ ಒಗೆಯೋದಕ್ಕೆ ಒಂದಷ್ಟು ಇದು ಮಾಡ್ಕೊಂಡಿದ್ದೀನಿ. ಅಂದರೆ ಅವರು ಯಾರಪ್ಪ ಇಂಟೀರಿಯರ್ ಕೆಲಸದವರು ಅಲ್ಲಿ ಅಡುಗೆ ಪಾತ್ರೆ ಎಲ್ಲ ಮಾಡ್ಕೋತಾರಲ್ವ, ಆ ಒಂದಷ್ಟು ಇರ್ತಾರಲ್ಲ, ಹಂಗಾಗಿ ಇದೆಲ್ಲ ಒಂದಷ್ಟು ನೀರು ಹಂಗೆ ಇದಾಗಿದೆ. ಇಲ್ಲಿ ನೋಡಿ, ಮೇಲ್ಗಡೆ ಆಲ್ಮೋಸ್ಟ್ ಪೂರ್ತಿ ಹಣ್ಣುಗಳ ಗಿಡನೇ ಜಾಸ್ತಿ ಇಟ್ಟಿದ್ದೀನಿ. ಇದು ಕಿತ್ತಳೆ ಹಣ್ಣು, ಆಲ್ಮೋಸ್ಟ್ ಆಗಲೇ ಎಲ್ಲ ಕಲರ್ ಬಂದಿದೆ ನೋಡಿ. ಇಲ್ಲಿ ನೋಡಿ, ಹೂಗಳಂತೂ ಮಸ್ತ್ ಕಚ್ತಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಎಷ್ಟು ಸಣ್ಣ ಇದೆ ನೋಡಿ ಇದು ಹಣ್ಣು. ಇದು ಅಂಜೂರ ಡ್ರ್ಯಾಗನ್ ಫ್ರೂಟು. ಇಲ್ಲಿ ನೋಡಿ, ಸ್ಟಾರ್ ಫ್ರೂಟಲ್ಲಂತೂ ಏನಾರಿ ಹೂ ಕಚ್ಚಿದಾಗ ಗೊತ್ತಾ. ಇಲ್ಲಿ ನೋಡಿ ಸಪೋಟ, ಸಪೋಟ ನೋಡಿ, ಸಪೋಟ, ಮಾವು ಇಷ್ಟಿದೆ. ಜೊತೆಗೆ ಇಲ್ಲಿ ತಾರಸಿ ಮೇಲೆ ನಾನು ಈ ರೀತಿ ಒಂದು ದ್ರಾಕ್ಷಿ ಬಳ್ಳಿಗಳನ್ನ ಹಬ್ಸೋದಕ್ಕೆ ಕಬ್ಬಿಣದಲ್ಲಿ ಈ ರೀತಿ ಚಪ್ರದ ಥರ ಹಾಕ್ಸ್ಕೊಂಡಿದ್ದೀನಿ. ನಂಗೆ ಬೇಕು ಅಂತೇಳಿ ಹಾಕಿಸ್ಕೊಂಡಿರುವಂಥದ್ದು. ನೋಡಿ, ಅಲ್ಲಿ ಮೇಲ್ಗಡೆ ಟ್ಯಾಂಕು. ಇದಿಷ್ಟು ನಮ್ಮ ಹೊಸ ಮನೆಯ ಅಪ್ಡೇಟು ನಿಮಗೆ. ಇದನ್ನು ಪಾಟ್ ಇಡೋಕ್ಕೆ ಅಂದ್ಬಿಟ್ಟು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಇದು ಒಂದು ಸ್ಟೋರ್ ರೂಮು, ಏನಾದರೂ ಬೇಡದಿರೋಂಥ ವಸ್ತುಗಳಿಡೋದಕ್ಕೆ ಅಂತ ಅಂದ್ಬಿಟ್ಟು ಮಾಡಿಸಿದ್ದೀವಿ. ಇನ್ನು ಫೈನಲ್ ಎಲ್ಲ ಆದಮೇಲೆ ನೋಡೋರಂತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ನಮ್ಮ ಮನೆ ಮೇಲೆ ನಿಂತು ನೋಡಿದ್ರೆ ಫುಲ್ ವ್ಯೂ ಹಿಂಗೆ ಕಾಣಿಸುತ್ತೆ ಹಿಂಗೆ ನೋಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೊನ್ನೆ ಆನೆ ಬಂದಿದ್ದಿದ್ದ ಜಾಗ ಅದೇನೇ ಸ್ನೇಹಿತರೆ. ಅದೆಲ್ಲ ಫುಲ್ಲು ಫುಲ್ ಎಲ್ಲನೂ ತುಳಿದು ಆಲ್ಮೋಸ್ಟ್ ಒಂದು ಮುಕ್ಕಾಲು ಎಕರೆ ಇದೆ ಅನಿಸುತ್ತೆ. ಎಲ್ಲ ಕಬ್ಬನ್ನು ಹಾಳು ಮಾಡಿತ್ತು ಆನೆ. ಹಿಂಗೆ ನಮ್ಮ ಮನೆ ಸುತ್ತ ಹಿಂಗೆ ಕಾಣಿಸುತ್ತೆ ವ್ಯೂ. ಇಷ್ಟೇ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಬಾಯ್.